Welcome to KANNEXA. ಇಲ್ಲಿ ನಾವು ನಿಜವಾದ ಕಥೆಗಳು, ಜೀವನದ ಅನುಭವಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳುತ್ತೀವಿ. Like, subscribe and hit the bell icon.
ಒಂದು ಪ್ರಶ್ನೆ ಕೇಳಬೇಕನ್ಸ್ತಿದೆ. ಈ ಸಮಾಜದಲ್ಲಿ ಒಬ್ಬ ಹೆಣ್ಣಿಗೆ, ಅದರಲ್ಲೂ ಒಂಟಿ ಹೆಣ್ಣಿಗೆ ಸುರಕ್ಷತೆ ಇಲ್ಲ ಅಂದಾಗ ಒಬ್ಬ ತಾಯಿ ಏನ್ ಮಾಡಬಹುದು? ತನ್ನ ಮಗುವನ್ನ ಕಾಪಾಡ್ಕೊಳ್ಳೋಕೆ ಅವಳು ಎಲ್ಲಿವರೆಗೂ ಹೋಗಬಹುದು?
ಇದು ತುಂಬಾ ಗಂಭೀರವಾದ ಪ್ರಶ್ನೆ. ಸಾಮಾನ್ಯವಾಗಿ ನಾವು ತಾಯಿಯ ಪ್ರೀತಿ, ತ್ಯಾಗ ಅಂದಾಗ ಅವಳ ನಿದ್ದೆ, ಅವಳ ಆಶೆಗಳನ್ನ ಬಿಟ್ಟುಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಆದರೆ ಕೆಲವು ಸಲ ಒಬ್ಬ ತಾಯಿ ತನ್ನ ಅಸ್ತಿತ್ವವನ್ನೇ, ಅಂದರೆ ತನ್ನ ಗುರುತನ್ನೇ ತ್ಯಾಗ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ.
ಹೌದು, ಅಂಥದ್ದೇ ಒಂದು ನಂಬೋಕೆ ಆಗದೇ ಇರೋ ನಿಜವಾದ ಕತೆ ಬಗ್ಗೆ ನಾವಿವತ್ತು ಮಾತಾಡ್ತಿದ್ದೀವಿ. ಇದು ತಮಿಳುನಾಡಿನ ತೂತುಕುಡಿ ಜಿಲ್ಲೆಯಲ್ಲಿ ನಡೆದ ಘಟನೆ. ಪೆಚ್ಚಿಯಮ್ಮಲ್ ಅನ್ನೋ ಒಬ್ಬ ತಾಯಿಯ ಕಥೆ. ತನ್ನ ಮಗಳನ್ನ ರಕ್ಷಿಸೋದಕ್ಕೋಸ್ಕರ ಒಂದಲ್ಲ, ಎರಡಲ್ಲ, ಬರೋಬ್ಬರಿ 30 ವರ್ಷಗಳ ಕಾಲ ಪುರುಷನ ವೇಷದಲ್ಲಿ ಬದುಕಿದ ಒಬ್ಬ ದಿಟ್ಟ ಮಹಿಳೆಯ ಕಥೆ.
ಆಶ್ಚರ್ಯ ಆಗುತ್ತೆ. ಆದರೆ ನಾವು ಆಳವಾಗಿ ಯೋಚನೆ ಮಾಡಿದಾಗ ಈ ಕಥೆ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತ್ರ ಅಲ್ಲ, ಇದು ನಮ್ಮ ಸಮಾಜಕ್ಕೆ ಹಿಡಿದ ಕನ್ನಡಿ. ಯಾಕೆ ಪೆಚಿಯಮ್ಮಲ್ ಈ ನಿರ್ಧಾರ ತಗೋಬೇಕಾಯ್ತು? ಆ ಪರಿಸ್ಥಿತಿಯನ್ನ ನಿರ್ಮಿಸಿದ್ದು ಯಾರು? ಈ ಎಲ್ಲ ಆಯಾಮಗಳನ್ನ ನಾವಿವತ್ತು ಚರ್ಚೆ ಮಾಡೋಣ.
ಖಂಡಿತ. ಹಾಗಾದ್ರೆ ಕಥೆಯ ಆರಂಭಕ್ಕೆ ಹೋಗೋಣ. ಪೆಚಿಯಮ್ಮಲ್ ಅವರ ಜೀವನದಲ್ಲಿ ಆ ಬಿರುಗಾಳಿ ಶುರುವಾಗಿದ್ದು ಯಾವಾಗ? ಅವ್ರಿಗೆ ಆಗ ಕೇವಲ 20 ವರ್ಷ. ಮದುವೆಯಾಗಿ ಸ್ವಲ್ಪ ದಿನ ಆಗಿತ್ತು. ಕೈಯಲ್ಲಿ ಒಂದು ಹಸುಗೂಸು. ಎಲ್ಲ ಸರಿಯಿದೆ ಅನ್ಕೊಳ್ಳುವಷ್ಟರಲ್ಲಿ ಅವರ ಪತಿ ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೋತಾರೆ.
20 ವರ್ಷ ಅಂದ್ರೆ ಯೋಚನೆ ಮಾಡಿ, ಜೀವನವನ್ನ ಅರ್ಥ ಮಾಡ್ಕೊಳ್ಳೋ ವಯಸ್ಸು. ಆ ವಯಸ್ಸಲ್ಲಿ ಇಡೀ ಜಗತ್ತೇ ಅವರ ಪಾಲಿಗೆ ಖಾಲಿಯಾದಾಗಾಗೆ ಇತ್ತು. ವಿಧವೆ ಅನ್ನೋ ಪಟ್ಟ, ಜೊತೆಗೆ ಮಗುವಿನ ಜವಾಬ್ದಾರಿ. ಆ ಕಾಲದ ಹಳ್ಳಿಯ ಸಮಾಜದಲ್ಲಿ ಒಂಟಿ ಹೆಣ್ಣು, ಅದರಲ್ಲೂ ಚಿಕ್ಕ ವಯಸ್ಸಿನ ವಿಧವೆಯನ್ನ ನೋಡೋ ದೃಷ್ಟಿನೇ ಬೇರೆ ಇತ್ತು.
ಹೌದು, ನಮ್ಮ ಮೂಲಗಳಲ್ಲಿ ಹೇಳಿರೋ ಹಾಗೆ ಸಮಾಜ ಅವ್ರಿಗೆ ಕೊಟ್ಟಿದ್ದು ಸಹಾನುಭೂತಿಯಲ್ಲ, ಬದಲಿಗೆ ಭಯ. ಈ ಪದ ಕೇಳೋಕೆ ಚಿಕ್ಕದಾಗಿರಬಹುದು, ಆದ್ರೆ ಅದರ ಅನುಭವ ಇದೆಯಲ್ಲ.
ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಕೇವಲ ರಾತ್ರಿ ಹೊತ್ತು ಹೊರಗೆ ಹೋದ್ರೆ ದೈಹಿಕ ಹಲ್ಲೆ ಆಗತ್ತೆ ಅನ್ನೋ ಭಯ ಮಾತ್ರ ಅಲ್ಲ. ಅದಕ್ಕಿಂತ ಆಳವಾದ, ಅಂದ್ರೆ ಹಲವು ಪದರಗಳಿರೋ ಭಯ ಅದು. ಮೊದಲನೇದಾಗಿ ಲೈಂಗಿಕ ಕಿರುಕುಳದ ಭಯ. ಒಂಟಿ ಮಹಿಳೆಯನ್ನ ಒಂದು ಅವಕಾಶ ಅಂತ ನೋಡೋ ವಿಕೃತ ಮನಸ್ಸುಗಳು. ಎರಡನೇದು ಆರ್ಥಿಕ ಅಸಹಾಯಕತೆಯ ಭಯ. ಗಂಡ ಇಲ್ಲದ ಹೆಣ್ಣಿಗೆ ಯಾರು ಕೆಲಸ ಕೊಡ್ತಾರೆ? ಅವಳನ್ನ ಯಾರು ನಂಬ್ತಾರೆ?
ಅಂದ್ರೆ ಬದುಕಿ ಉಳಿಯೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು.
ಖಂಡಿತ. ಮೂರನೇದು ಮತ್ತೆ ಬಹುಶಃ ಎಲ್ಲಕ್ಕಿಂತ ದೊಡ್ಡ ಭಯ ಏನಂದ್ರೆ ಸಾಮಾಜಿಕ ಬಹಿಷ್ಕಾರದ ಭಯ.
ಅವಳ ಪ್ರತಿ ನಡೆಯನ್ನು ಅನುಮಾನದಿಂದ ನೋಡೋದು, ಅವಳು ಯಾರ ಜೊತೆ ಮಾತಾಡಿದ್ರೂ ಅದಕ್ಕೊಂದು ಬೇರೆ ಅರ್ಥ ಕಲ್ಪಿಸೋದು. ಇದೆಲ್ಲದರ ಮಧ್ಯೆ ಅವಳ ಮನಸ್ಸನ್ನ ಕೊರಿಯುತ್ತಿದ್ದ ಒಂದೇ ಒಂದು ಆತಂಕ, ನನ್ನ ಮಗಳ ಭವಿಷ್ಯ ಏನು, ಅವಳನ್ನ ಈ ವಿಷಕಾರಿ ವಾತಾವರಣದಲ್ಲಿ ನಾನು ಹೇಗೆ ಹೇಗೆ ಸುರಕ್ಷಿತವಾಗಿ ಬೆಳೆಸಲಿ? ಈ ಆತಂಕವೇ ಆ ಭಯಕ್ಕೆ ಒಂದು ದೊಡ್ಡ ರೂಪ ಕೊಟ್ಟಿತ್ತು.
ಹಾಗಾಗಿ ಅವರ ಮನಸ್ಸಲ್ಲಿ ದಿನವೂ ಒಂದೇ ಪ್ರಶ್ನೆ ಕಾಡ್ತಿತ್ತು: ನನ್ನ ಮಗಳನ್ನು ನಾನು ಹೇಗೆ ರಕ್ಷಿಸಬೇಕು? ಇದು ಕೇವಲ ಒಂದು ಪ್ರಶ್ನೆ ಆಗಿರಲಿಲ್ಲ, ಅದು ಅವರ ಉಸಿರಾಗಿತ್ತು. ಪ್ರತಿಕ್ಷಣ ಆ ಪ್ರಶ್ನೆ ಜೊತೆಗೆ ಬದುಕ್ತಿದ್ರು. ಹೀಗೆ ಸಿಕ್ಕ ಸಿಕ್ಕ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು, ಅವಮಾನಗಳನ್ನ ಸಹಿಸ್ಕೊಂಡು ಕೆಲವು ದಿನ ಕಳೆದ್ರು. ಆದ್ರೆ ಪರಿಸ್ಥಿತಿ ಏನೂ ಬದಲಾಗ್ಲಿಲ್ಲ.
ಹೌದು, ದಿನ ಕಳೆದಂತೆ ಪರಿಸ್ಥಿತಿ ಇನ್ನೂ ಕೆಡುತ್ತಿತ್ತು. ಆಗ್ಲೇ ಅವರು ಒಂದು ನಿರ್ಧಾರಕ್ಕೆ ಬರೋದು. ಅದು ತಕ್ಷಣಕ್ಕೆ ಆವೇಶದಲ್ಲಿ ತಗೊಂಡ ನಿರ್ಧಾರ ಅಲ್ಲ. ಹಲವಾರು ದಿನಗಳ ಚಿಂತನೆ, ಅನುಭವಿಸಿದ ನೋವು, ನೋಡಿದ ಕ್ರೂರ ದೃಷ್ಟಿಗಳು, ಇವೆಲ್ಲ ಸೇರಿ ಅವರನ್ನು ಒಂದು ಅನಿವಾರ್ಯ ಆಯ್ಕೆಯತ್ತ ತಳ್ಳಿತು. ವ್ಯವಸ್ಥೆಯನ್ನ ಬದಲಾಯಿಸಕ್ಕಾಗಲ್ಲ ಅಂದಾಗ ಆ ವ್ಯವಸ್ಥೆಯೊಳಗೆ ಬದುಕೋಕೆ ತಾನೇ ಬದಲಾಗಬೇಕು ಅನ್ನೋ ಕಠೋರ ಸತ್ಯ ಅವರಿಗೆ ಗೊತ್ತಾಯಿತು.
ಅಲ್ಲಿಯವರೆಗೂ ಅಸಹಾಯಕಳಾಗಿದ್ದ ಪೆಚಿಯಮ್ಮಲ್ ಬಹುಶಃ ತಮ್ಮ ಜೀವನದ ಅತ್ಯಂತ ದಿಟ್ಟ ಹೆಜ್ಜೆಯನ್ನ ಇಡ್ತಾರೆ. ಅವರ ಆಲೋಚನೆ ಎಷ್ಟು ಸರಳ, ಅಷ್ಟೇ ಕ್ರಾಂತಿಕಾರಕವಾಗಿತ್ತು ಅಲ್ವಾ? ಈ ಸಮಾಜ ಹೆಣ್ಣಿಗೆ ಗೌರವ, ಸುರಕ್ಷತೆ ಎರಡೂ ಕೊಡಲ್ಲ ಅಂದ್ರೆ ನಾನು ಈ ಸಮಾಜಕ್ಕೆ ಹೆಣ್ಣಾಗಿ ಕಾಣಿಸ್ಕೊಳ್ಳೋದೇ ಬೇಡ. ಈ ಒಂದು ಯೋಚನೆ ನನ್ನನ್ನು ಈಗಲೂ ಬೆಚ್ಚಿಬೀಳಿಸುತ್ತೆ.
ನಿಜಕ್ಕೂ ಇದು ಅಸಾಮಾನ್ಯ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅವರು ಗುರುತನ್ನು ಒಂದು ಸಾಧನವಾಗಿ ಬಳಸ್ಕೊಂಡ್ರು. ಅಂದ್ರೆ ಐಡೆಂಟಿಟಿ ಆಸ್ ಅ ಟೂಲ್. ಪೆಚ್ಚಿಯಮ್ಮಲ್ ಕೇವಲ ವೇಷ ಬದಲಾಯಿಸಿರಲಿಲ್ಲ. ಅವರು ಪುರುಷ ಗುರುತನ್ನ ಒಂದು ರಕ್ಷಾ ಕವಚದ ಹಾಗೆ, ಒಂದು ಆಯುಧದ ಹಾಗೆ ಬಳಸ್ಕೊಂಡು ಪ್ರತಿಕೂಲವಾದ ವ್ಯವಸ್ಥೆಯೊಳಗೆ ಬದುಕೋ ದಾರಿ ಕಂಡ್ಕೊಂಡ್ರು. ಇದು ನಮ್ಮೆಲ್ಲರನ್ನೂ ಒಂದು ಪ್ರಶ್ನೆ ಕೇಳೋ ಹಾಗೆ ಮಾಡುತ್ತೆ. ನಾವು ಬದುಕ್ತಿರೋ ಸಮಾಜದಲ್ಲಿ ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಗುರುತಿನ ಎಷ್ಟು ಭಾಗವನ್ನ ನಾವು ಪ್ರದರ್ಶನ ಮಾಡ್ತಿದಿಲ್ಲಿ?
ವಾವ್, ಇದು ಅದ್ಭುತವಾದ ಒಳನೋಟ. ಹಾಗಾದ್ರೆ ಆ ಪರಿವರ್ತನೆ ಹೇಗಿತ್ತು? ಪೆಚಿಯಮ್ಮಲ್ ಮುತ್ತುವಾಗಿ ಬದಲಾದ ಆ ಪ್ರಾಸೆಸ್ ಹೇಗಿತ್ತು?
ಅದು ಕೇವಲ ದೈಹಿಕ ಪರಿವರ್ತನೆ ಆಗಿರಲಿಲ್ಲ, ಅದನ್ನು ಸಂಪೂರ್ಣ ಅಸ್ತಿತ್ವದ ಬದಲಾವಣೆ. ಮೊದಲು ಅವರು ತಿರುಪತಿಗೆ ಹೋಗಿ ತಮ್ಮ ಕೂದಲನ್ನ ಪೂರ್ತಿಯಾಗಿ ತೆಗೆಸಿದ್ರು. ಅಲ್ಲಿಂದ ವಾಪಸ್ ಬಂದ್ಮೇಲೆ ಸೀರೆ ಬಳೆಗಳನ್ನ ಶಾಶ್ವತವಾಗಿ ಬಿಟ್ಟು ಗಂಡಸರಾಕೋ ಶರ್ಟ್ ಮತ್ತೆ ಲುಂಗಿ ಹಾಕೋಕ್ ಶುರು ಮಾಡಿದ್ರು.
ಕೇವಲ ಬಟ್ಟೆ ಬದಲಾಯಿಸಿದ್ರೆ ಸಾಕಾಗೋಲ್ವಲ್ಲ, ಜನರ ಜೊತೆ ಬೆರೆಯಬೇಕಲ್ಲ.
ಖಂಡಿತ. ಅದಕ್ಕಾಗಿಯೇ ಅವರು ತಮ್ಮ ಹೆಸರನ್ನ ಮುತ್ತು ಅಂತ ಬದಲಾಯಿಸ್ಕೊಂಡ್ರು. ತಮ್ಮ ನಡೆಗೆ, ಮಾತಾಡೋ ಧಾಟಿ, ಕೂರೋ ರೀತಿ, ಜನರನ್ನು ನೋಡೋ ನೋಟ ಎಲ್ಲವನ್ನೂ ಬದಲಾಯಿಸ್ಕೊಂಡ್ರು. ಒಬ್ಬ ಗಂಡಸು ಸಮಾಜದಲ್ಲಿ ಹೇಗಿರ್ತಾನೋ ಹಾಗೆಯೇ ಇರೋಕ್ ಶುರು ಮಾಡಿದ್ರು. ಇದು ಒಂದು ದಿನದ ನಟನೆ ಅಲ್ಲ, ಮುಂದಿನ 30 ವರ್ಷಗಳ ಕಾಲ ಅವರ ಜೀವನದ ವಾಸ್ತವ ಆಯಿತು.
30 ವರ್ಷ! ನನಗಿದನ್ನ ಕಲ್ಪನೆ ಮಾಡ್ಕೊಳಕೂ ಆಗ್ತಿಲ್ಲ. ಪ್ರತಿದಿನ, ಪ್ರತಿ ಕ್ಷಣ ನಾನು ಪೆಚಿಯಮ್ಮಲಲ್ಲ, ಮುತ್ತು ಅಂತ ಜಗತ್ತಿಗೆ ಮಾತ್ರ ಅಲ್ಲ, ಬಹುಶಃ ತನಗೆ ತಾನು ನೆನ್ಪಿಸ್ಕೋಬೇಕಾದ ಸ್ಥಿತಿ. ಇದರ ಹಿಂದಿನ ಮಾನಸಿಕ ಒತ್ತಡ ಎಷ್ಟಿರ್ಬೋದು?
ಅಪಾರವಾದದ್ದು. ಇದೊಂದು ನಿರಂತರ ಜಾಗರೂಕತೆಯ ಸ್ಥಿತಿ. ಯಾವುದೇ ಕ್ಷಣದಲ್ಲಿ ತನ್ನ ನಿಜವಾದ ಗುರುತು ಬಯಲಾಗಬಹುದು ಅನ್ನೋ ಭಯ ಸದಾ ಇರ್ತಿತ್ತು. ಸಾರ್ವಜನಿಕ ಶೌಚಾಲಯ ಬಳಸೋದು, ಸರ್ಕಾರಿ ಆಫೀಸ್ಗಳಲ್ಲಿ ಡಾಕ್ಯುಮೆಂಟ್ ಕೊಡೋದು, ಹಬ್ಬ ಹರಿದಿನಗಳಲ್ಲಿ ಬೇರೆಯವರ ಜೊತೆ ಬೆರೆಯೋದು, ಪ್ರತಿಯೊಂದು ಸಹಜವಾದ ಸನ್ನಿವೇಶವೂ ಅವರಿಗೆ ಒಂದು ಪರೀಕ್ಷೆ ಥರ ಇತ್ತು. ತನ್ನ ಹೆಂಗುತನದ ಪ್ರತಿಯೊಂದು ಅಂಶವನ್ನ, ತನ್ನ ಸಹಜ ಸ್ವಭಾವವನ್ನ ಪೂರ್ತಿಯಾಗಿ ಹತ್ತಿಕ್ಕಿ ಇನ್ನೊಂದು ಗುರುತನ್ನ ನಿಭಾಯಿಸೋದಂದ್ರೆ ಅದು ತನ್ನ ಆತ್ಮದ ಒಂದು ಭಾಗವನ್ನೇ ಕೊಂದಾಗೆ.
ಈ ಹೊಸ ಮುತ್ತು ಅನ್ನೋ ಗುರುತಿನ ಜೊತೆ ಅವರು ಜೀವನವನ್ನ ಹೇಗೆ ನಿಭಾಯಿಸಿದ್ರು? ಕೆಲ್ಸ ಸಿಕ್ತಾ?
ಅದೇ ನೋಡಿ ವಿಪರ್ಯಾಸ. ಮುತ್ತು ಆದ ನಂತರ ಅವರಿಗೆ ಕೆಲಸ ಸಿಗೋದು ಸುಲಭವಾಯಿತು. ಹೋಟೆಲ್, ಚಹಾ ಅಂಗಡಿ, ಕಟ್ಟಡ ಕೆಲಸ, ಹೀಗೆ ಎಲ್ಲೆಡೆ ಅವರಿಗೆ ಕೆಲಸ ಸಿಕ್ತು. ಪುರುಷನ ವೇಷದಲ್ಲಿದ್ದಾಗ ಅವರಿಗೆ ಸಿಕ್ತಿದ್ದ ಗೌರವ, ಸುರಕ್ಷತೆ ಒಬ್ಬ ಒಂಟಿ ಮಹಿಳೆಯಾಗಿದ್ದಾಗ ಸಿಕ್ಕಿರ್ಲೇ ಇಲ್ಲ. ಯಾರೂ ಅವರನ್ನು ಅನುಮಾನದಿಂದ ನೋಡ್ತಿರ್ಲಿಲ್ಲ, ಯಾರೂ ಅವರ ದೌರ್ಬಲ್ಯವನ್ನ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರ್ಲಿಲ್ಲ.
ಅಂದ್ರೆ ವ್ಯಕ್ತಿ ಅದೇ, ಶ್ರಮ ಅದೇ, ಆದ್ರೆ
ಆದರೆ ಲಿಂಗ ಬದಲಾದ ತಕ್ಷಣ ಸಮಾಜ ನೋಡೋ ದೃಷ್ಟಿಕೋನವೇ ಬದಲಾಯಿತು. ನಿಖರವಾಗಿ. ಇದು ನಮ್ಮ ಸಮಾಜದ ಪುರುಷ ಪ್ರಧಾನ ಮನಸ್ಥಿತಿಯನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ಮುತ್ತು ಆಗಿ ಅವರು ಕಷ್ಟಪಟ್ಟು ದುಡಿದ್ರು. ದಿನಕ್ಕೆ ನೂರಾರು ರೂಪಾಯಿ ಸಂಪಾದಿಸಿ ಅದರಲ್ಲಿ ಒಂದೊಂದು ಪೈಸೆಯನ್ನು ಮಗಳಿಗಾಗಿ ಕೂಡಿಟ್ರು. ಆ ಹಣದಿಂದಲೇ ಮಗಳನ್ನ ಓದಿಸಿದ್ರು, ಬೆಳೆಸಿದ್ರು. ಈ ಇಡೀ 30 ವರ್ಷ ಅವರ ಮಗಳು ಸೇರಿ ಹತ್ತಿರದ ಸಂಬಂಧಿಕರನ್ನು ಬಿಟ್ಟು ಬೇರೆ ಯಾರಿಗೂ ಅವರ ನಿಜವಾದ ಗುರುತು ಗೊತ್ತಿರಲಿಲ್ಲ.
ಇಲ್ಲಿ ಮಗಳ ಪಾತ್ರವನ್ನೂ ನಾವು ಯೋಚಿಸಬೇಕು. ಆ ಮಗುವಿಗೆ ಹೇಗಿರ್ಬೋದು, ತನ್ನ ತಾಯಿ ತಾಯಿಯಾಗಿರದೆ ತಂದೆಯ ರೂಪದಲ್ಲಿ ಬದುಕುತ್ತಿರೋದನ್ನ ನೋಡಿ ಬೆಳೆಯುವುದು?
ಅದು ಅತ್ಯಂತ ಸಂಕೀರ್ಣವಾದ ಮನಸ್ಥಿತಿ. ಒಂದು ಕಡೆ ತನ್ನ ತಾಯಿ ತನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಿದ್ದಾಳೆ ಅನ್ನೋ ಪ್ರೀತಿ, ಗೌರವ. ಇನ್ನೊಂದು ಕಡೆ ತನ್ನಿಂದಾಗಿಯೇ ತಾಯಿಗೆ ಪರಿಸ್ಥಿತಿ ಬಂದಲ್ವೇ ಅನ್ನೋ ಒಂಥರ ಅಪರಾಧಿ ಭಾವನೆ. ಹೊರಗಡೆ ಎಲ್ಲರ ಹಾಗೆ ತನ್ನ ತಾಯಿ ಜೊತೆ ಇರೋಕ್ಕಾಗದ ಅಸಹಾಯಕತೆ. ಆ ಮಗು ಕೂಡ ತನ್ನ ತಾಯಿಯ ತ್ಯಾಗದಲ್ಲಿ ಮೌನವಾಗಿ ಭಾಗಿಯಾಗಿದ್ಲು. ತಾಯಿಯ ರಹಸ್ಯವನ್ನ ಕಾಪಾಡೋದೇ ಅವಳ ಜೀವನದ ಒಂದು ಭಾಗವಾಗಿತ್ತು.
ಈ 30 ವರ್ಷಗಳ ದೀರ್ಘ ಹೋರಾಟದಲ್ಲಿ ಅವರಿಗೆ ಯಾವತ್ತಾದ್ಯೂ ಸಾಕು, ಇನ್ನೆಷ್ಟು ದಿನ ಈ ನಾಟಕ ಅಂತ ಅನ್ಸಿರ್ಬೋದಾ? ಅಥವಾ ಯಾರಾದ್ರೂ ಅವರ ಗುರುತನ್ನ ಕಂಡುಹಿಡಿಯೋ ಹತ್ರ ಬಂದಿದ್ರಾ?
ಖಂಡಿತ ಅಂಥ ಸನ್ನಿವೇಶಗಳು ಬಂದಿರಬಹುದು. ಮೂಲಗಳಲ್ಲಿ ಅದರ ಬಗ್ಗೆ ವಿವರವಾದ ಉಲ್ಲೇಖಗಳಿಲ್ಲದಿದ್ರೂ ನಾವು ಊಹಿಸಬಹುದು. ಒಂದು ಸಣ್ಣ ಜ್ವರ ಬಂದಾಗ ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಅಥವಾ ಯಾವುದೋ ಸರ್ಕಾರಿ ಯೋಜನೆಗೆ ಆಧಾರ್ ಕಾರ್ಡ್ನಂತಹ ಐಡಿ ಕೊಡಬೇಕಾದಾಗ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಪಾಯ ಇತ್ತು. ಆದರೆ ಅವರ ಸಂಕಲ್ಪ ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ ಅವರು ಎಲ್ಲವನ್ನೂ ಮೆಟ್ಟಿ ನಿಂತರು.
ಬಹುಶಃ ತಮ್ಮ ಮಗಳ ಮುಖವನ್ನ ನೋಡಿದಾಗೆಲ್ಲ ಅವರಿಗೆ ಈ ಹೋರಾಟ ಮುಂದುವರಿಸೋ ಶಕ್ತಿ ಸಿಗ್ತಿತ್ತು.
ಹೀಗೆ 30 ವರ್ಷಗಳು ಕಳೆದು ಹೋದವು. ಮಗಳು ಬೆಳೆದು ದೊಡ್ಡವಳಾದಳು, ಅವಳ ಮದುವೆಯೂ ಆಯ್ತು. ಪೆಚ್ಚಿಯಮ್ಮಲ್ ಅವರ ಜೀವನದ ಗುರಿ, ಅವರ ಹೋರಾಟದ ಉದ್ದೇಶ ಈಡೇರಿತು. ಆಗ ಅವರ ಮನಸ್ಥಿತಿ ಹೇಗಿತ್ತು? ನಮ್ಮ ಮೂಲಗಳಲ್ಲಿ ಅವರ ಒಂದು ಮಾತು ಉಲ್ಲೇಖ ಆಗಿದೆ. ಅದು ನನ್ನ ಮನಸ್ಸನ್ನ ಕಲಕಿತು. ಅವರು ಹೇಳ್ತಾರೆ, ನಾನು ನನ್ನ ಮಗಳನ್ನ ಬದುಕಿಸಿದೆ, ಈಗ ನನಗೇನು ಬೇಡ.
ಈ ಒಂದು ವಾಕ್ಯ ಅವರ ಇಡೀ ಜೀವನದ ಸಾರಾಂಶ. ಗಮನಿಸಿ, ನನ್ನ ಮಗಳಿಗೆ ಒಳ್ಳೆ ಜೀವನ ಕೊಟ್ಟೆ ಅಂತಲ್ಲ, ನನ್ನ ಮಗಳನ್ನು ಬದುಕಿಸಿದೆ ಅಂತಾರೆ. ಅಂದ್ರೆ ಅವರ ದೃಷ್ಟಿಯಲ್ಲಿ ಅದು ಕೇವಲ ಪಾಲನೆ ಪೋಷಣೆ ಆಗಿರಲಿಲ್ಲ, ಅದೊಂದು ಬದುಕುಳಿಯುವ ಯುದ್ಧವಾಗಿತ್ತು. ಮತ್ತು ಆ ಗುರಿ ಈಡೇರಿದ ಮೇಲೆ ಅವರಿಗೆ ವೈಯಕ್ತಿಕವಾಗಿ ಬೇರೆ ಯಾವುದೇ ಆಸೆ ಆಕಾಂಕ್ಷೆಗಳು ಉಳಿದಿರಲೇ ಇಲ್ಲ. ಇನ್ನು ನಾನು ಮತ್ತೆ ಪೆಚ್ಚಿಯಮ್ಮಳ್ಳಾಗಿ ಬದುಕಬೇಕು, ನನ್ನ ಗುರುತನ್ನ ಮತ್ತೆ ಕಂಡುಕೊಳ್ಬೇಕು ಅನ್ನೋ ಯೋಚನೆ ಕೂಡ ಅವರಲ್ಲಿ ಇದ್ದ ಹಾಗೆ ಕಾಣೋದಿಲ್ಲ.
ಹೌದು, ಇಷ್ಟು ವರ್ಷಗಳಾದ್ರೂ ಅವರು ಮುತ್ತು ಆಗಿಯೇ ಬದುಕೋಕೆ ಇಷ್ಟಪಡ್ತಾರೆ. ಯಾಕೆಂದ್ರೆ ಆ ಗುರುತು ಅವರಿಗೆ ಸುರಕ್ಷತೆ ಕೊಟ್ಟಿತ್ತು. ಪೆಚ್ಚಿಯಮ್ಮಲ್ ಅನ್ನೋ ಗುರುತು ನೋವು ಮತ್ತು ಭಯವನ್ನ ಮಾತ್ರ ನೀಡಿತ್ತು. ಇದು ಎಂಥ ದುರಂತ!
ಇಲ್ಲಿ ಇನ್ನೊಂದು ಮಾನಸಿಕ ಆಯಾಮ ಇದೆ. 30 ವರ್ಷಗಳ ಕಾಲ ಒಂದು ಪಾತ್ರವನ್ನು ನಿರ್ವಹಿಸಿದಾಗ ಆ ಪಾತ್ರವೇ ಅವರ ವ್ಯಕ್ತಿತ್ವದ ಭಾಗವಾಗಿಬಿಡುತ್ತೆ. ನಟನೆ ಮತ್ತು ವಾಸ್ತವದ ನಡುವಿನ ಗೆರೆ ಅಳಿಸಿ ಹೋಗುತ್ತೆ. ಮುತ್ತು ಅನ್ನೋದು ಕೇವಲ ಒಂದು ವೇಷವಾಗಿ ಉಳಿಯದೆ ಅವರ ಅಸ್ತಿತ್ವದ ಭಾಗವೇ ಆಗಿ ಹೋಗಿತ್ತು. ಅದರಿಂದ ಹೊರಬರುವುದು ಅವರಿಗೆ ಬಹುಶಃ ಸಾಧ್ಯವೂ ಇರಲಿಲ್ಲ, ಇಷ್ಟವೂ ಇರಲಿಲ್ಲ. ಅವರ ಇಡೀ ಜೀವನವೇ ಅವರ ಮಗಳಿಗಾಗಿ ಮುಡಿಪಾಗಿತ್ತು.
ಹಾಗಾದ್ರೆ ಈ ಇಡೀ ಘಟನೆಯನ್ನ ಒಟ್ಟಾರೆಯಾಗಿ ನೋಡಿದಾಗ ಪೆಚ್ಚಿಯಮ್ಮಳ್ ಅವರ ಪ್ರಯಾಣ ಒಬ್ಬ ಅಸಹಾಯಕ ವಿಧವೆಯಿಂದ ತನ್ನ ಮಗಳ ರಕ್ಷಣೆಗಾಗಿ ಮುತ್ತು ಅನ್ನೋ ಪಾತ್ರವನ್ನ ಸೃಷ್ಟಿಸಿಕೊಂಡು ಆ ಪಾತ್ರವನ್ನೇ ಬದುಕಿದ ಒಬ್ಬ ಯೋಧನಂತೆ ಕಾಣಿಸುತ್ತೆ. ಇದು ಗೆಲ್ಲಲೇಬೇಕಾದ ಯುದ್ಧವಾಗಿತ್ತು ಮತ್ತು ಆ ಯುದ್ಧದಲ್ಲಿ ಅವರು ಗೆದ್ರು.
ಹೌದು, ಅವರು ಗೆದ್ರು. ಆದರೆ ಈ ಗೆಲುವಿಗೆ ಅವರು ತೆತ್ತ ಬೆಲೆ ಅಪಾರ. ತಮ್ಮ ಜೀವನದ 30 ಅಮೂಲ್ಯ ವರ್ಷಗಳನ್ನ, ತಮ್ಮ ಹೆಣ್ಣುತನವನ್ನ, ತಮ್ಮ ನಿಜವಾದ ಗುರುತನ್ನ ಕಳ್ಕೊಂಡ್ರು. ಇದು ಕೇವಲ ಒಬ್ಬ ತಾಯಿಯ ತ್ಯಾಗದ ಕಥೆಯಲ್ಲ, ಇದು ನಮ್ಮ ಸಮಾಜದ ವೈಫಲ್ಯದ ಕಥೆಯೂ ಹೌದು.
ಇದು ನಿಜಕ್ಕೂ ಒಂದು ಅದ್ಭುತವಾದ ತಾಯಿಯ ಪ್ರೀತಿಯ ಕಥೆ. ಆದ್ರೆ ಅದೇ ಸಮಯದಲ್ಲಿ ಇದೊಂದು ದುರಂತವೂ ಹೌದು. ಯಾಕೆ ಒಬ್ಬ ಮಹಿಳೆ ತನ್ನನ್ನು ತಾನು ಅಳಿಸಿಕೊಂಡು ಮಾತ್ರ ಸುರಕ್ಷಿತವಾಗಿರಲು ಸಾಧ್ಯ? ಯಾಕೆ ಸಮಾಜ ಅವಳಿಗೆ ಆ ರಕ್ಷಣೆ ಕೊಡೋಕೆ ವಿಫಲವಾಯಿತು?
ನಿಖರವಾಗಿ ಪೆಚಿಯಮ್ಮಳ್ ಅವರ ಕಥೆ ಮಾತೃತ್ವದ ಅಪಾರ ಶಕ್ತಿಯನ್ನ ಜಗತ್ತಿಗೆ ಸಾರುತ್ತೆ. ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಾವಿಲ್ಲಿಗೆ ನಿಲ್ಲಿಸಬಾರ್ದು. ಈ ಚರ್ಚೆಯನ್ನು ಮುಗಿಸೋ ಮುಂಚೆ ನಾವು ಕೇಳ್ಕೋಬೇಕಾದ ಮತ್ತೆ ನಮ್ಮ ಕೇಳುಗರು ಯೋಚಿಸಬೇಕಾದ ಒಂದು ಮುಖ್ಯವಾದ ಪ್ರಶ್ನೆ ಇದೆ.
ಅದೇನು?
ಪೆಚ್ಚಿಯಮ್ಮಲ್ ಅವರ ಈ ಮಹಾತ್ಯಾಗವನ್ನ ನಾವು ಕೊಂಡಾಡುತ್ತೇವೆ, ಸರಿ. ಆದರೆ ಒಬ್ಬ ತಾಯಿ ತನ್ನ ಮಗಳನ್ನ ರಕ್ಷಿಸೋಕೆ ತನ್ನ ಗುರುತನ್ನೇ ತ್ಯಜಿಸಬೇಕಾದ, ತನ್ನ ಲಿಂಗವನ್ನೇ ಮುಚ್ಚಿಟ್ಕೊಳ್ಬೇಕಾದ ಅನಿವಾರ್ಯ ಪರಿಸ್ಥಿತಿಯನ್ನ ನಿರ್ಮಿಸುವ ಸಮಾಜದ ಬಗ್ಗೆ ಇದು ಯಾವ ಗಂಭೀರ ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ? ಈ ವ್ಯವಸ್ಥೆಯ ಜವಾಬ್ದಾರಿ ಯಾರ್ದು? ಈ ಪ್ರಶ್ನೆಯೊಂದಿಗೆ ನಾವು ಈ ಚರ್ಚೆಯನ್ನು ನಿಲ್ಲಿಸೋಣ.